Hi, welcome back to my channel. ಹೆಣ್ಣು ಮಕ್ಕಳಿಗಾಗಿ ನಿಮಗೆ ಸಾಕಷ್ಟು ಯೋಜನೆಗಳು ಅಂತಂದರೆ governmentschemes, ಸುಕನ್ಯಾ ಸಮೃದ್ಧಿ ಇರಲಿ, ನಿಮಗೆ ಸಾಕಷ್ಟು ಸ್ಕೀಮ್ ಇದೆ. ಅದೇ ಗಂಡು ಮಕ್ಕಳಿಗೆ ಈ schemes ನೀವು ನೋಟ್ ಡೌನ್ ಮಾಡ್ಬೋದು. ಮೊದಲನೇದಾಗಿ post office monthly income saving scheme. ಇದು ಇಂಟ್ರೆಸ್ಟ್ ಬಂದು ನಿಮಗೆ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಐದು ವರ್ಷಕ್ಕೆ. ನೆಕ್ಸ್ಟ್ ಬಂದು recurring deposit six point five zero percent interest rate fixed five years, ಇಲ್ಲಾಂತಂದರೆ extensible ಮಾಡ್ಬೋದು. ಅದಾದಮೇಲೆ ಇವೆಲ್ಲ ಗಂಡು ಮಕ್ಕಳ ಹೆಸರಿನಲ್ಲಿ ನೀವು ಈ schemes ಪೋಸ್ಟ್ ಆಫೀಸ್ನಲ್ಲಿ ತೆಗೆಯಬಹುದು. ನೆಕ್ಸ್ಟ್ ಬಂದು ಎನ್ ಎಸ್ ಸಿ ಗೊತ್ತಿದ್ದೆ ನಿಮಗೆ. ಇದು seven point seven percent interest rate ಅಂತಂದರೆ ಒಂದೊಂದ್ಸಾರಿ interest rate every annual change ಆಗ್ತಾ ಇರ್ತದೆ. ಇದು ಬಂದು ಫೈವ್ ಇಯರ್ಸ್ ನಿಮ್ಮ ಗಂಡು ಮಕ್ಕಳ ಹೆಸರಿನಲ್ಲಿ ನೀವು ಈ ಪೋಸ್ಟ್ ಆಫೀಸ್ ಇಲ್ಲಾಂದರೆ ಅಂದರೆ ನಿಯರ್ ಬೈ ಬ್ಯಾಂಕ್ನಲ್ಲಿ ನೀವು ತೆಗೆಯಬಹುದು. ನೆಕ್ಸ್ಟ್ ಬಂದು ಕೆ ವಿ ಪಿ ಕಿಸಾನ್ ವಿಕಾಸ್ ಪತ್ರ. ಇದು ಬಂದು ನಿಮಗೆ seven point five percent interest rate ಮತ್ತು ಇದು ten years and four months available ಇದೆ. ಇದು ಡಬಲ್ ಆಗೋ ಇದು ಸ್ಕೀಮ್. ನೆಕ್ಸ್ಟ್ ಬಂದು P P N S scheme. ಇದು ಬಂದು nine point seven percent interest rate ಮತ್ತು ಮೆಚುರಿಟಿ ಪೀರಿಯಡ್ ಬಂದು ಟೆನ್ ಇಯರ್ಸ್. ಇವೆಲ್ಲ ನೀವು ನಿಮ್ಮ ಬಾಯ್ ಬೇಬಿಗೆ ನೀವು ಪೋಸ್ಟ್ ಆಫೀಸ್ನಲ್ಲಿ ತೆಗೆಯಬಹುದು. ನೆಕ್ಸ್ಟ್ ಬಂದು ಎಸ್ ಬಿ ಸ್ಕೀಮ್. ಇದರ ಇಂಟ್ರೆಸ್ಟ್ ಬಂದು ನಿಮಗೆ ಫೋರ್ ಪರ್ಸೆಂಟ್ ಮತ್ತು ನೋ ಫಿಕ್ಸ್ಡ್ ಮೆಚುರಿಟಿ ಇದೆ ಇದರೊಳಗೆ. ಇವೆಲ್ಲ ನೀವು ನೋಟ್ ಡೌನ್ ಮಾಡ್ಕೋಬೋದು. ಮತ್ತು ಹತ್ತಿರ ಇರುವ ಪೋಸ್ಟ್ ಆಫೀಸ್ ಇಲ್ಲಾಂದರೆ ಬ್ಯಾಂಕ್ನಲ್ಲಿ ನೀವು ಎನ್ಕ್ವೈರಿ ಮಾಡ್ಬೋದು. ಇವೆಲ್ಲ ಬೆನಿಫಿಟ್ಸ್ ಗಂಡು ಮಕ್ಕಳಿಗೆ ನೀವು schemes ತೆಗಿಬೋದು. ನಿಮ್ಮ ಮಕ್ಕಳ ಫ್ಯೂಚರ್ ಸೆಕ್ಯೂರ್ ಆಗಿ ಇರಬೇಕಂತಂದರೆ ಈಗಿಂದನೇ ನೀವು ಸೇವಿಂಗ್ಸನ್ನು ಸ್ಟಾರ್ಟ್ ಮಾಡಿ. ಈ ಥರ schemes ನೀವು ಗಂಡು ಮಕ್ಕಳಿಗೆ ಇರಲಿ ಇಲ್ಲಾಂದರೆ ಹೆಣ್ಣು ಮಕ್ಕಳಿರಲಿ, ಈ ಥರ schemes ಮಾಡಿದರೆ ಅವ್ರ ಫ್ಯೂಚರ್ ಸೆಕ್ಯೂರ್ ಆಗಿರ್ತದೆ. ಫ್ಯೂಚರ್ನಲ್ಲಿ ಅವರಿಗೆ ಎಜುಕೇಷನ್ ಪ್ರಾಬ್ಲಮ್ ಇರಲ್ಲ ಮತ್ತು ಕೆರಿಯರ್ ಒಳಗೆ ಏನಾದರೂ ಇದ್ದಿದ್ರೂ ಕೂಡ ನಿಮಗೆ ಈ ಥರ schemes ಮಾಡಿದರೆ ಬಹಳ ಉಪಯೋಗ.